ಇಷ್ಟೊಂದು ಸುಸಜ್ಜಿತವಾಗಿರುವ ವ್ಯವಸ್ಥೆಯನ್ನು, ಕಚೇರಿಯನ್ನು ನೋಡಿದ ಕೂಡಲೇ ಇದು ಯಾವುದೋ ಕಾರ್ಪೊರೇಟ್ ಆಫೀಸ್ ಇರಬೇಕು, ಇಲ್ಲ ರಾಜ್ಯ ಮಟ್ಟದ ಯಾವುದೋ ಕಚೇರಿ ಇರಬೇಕು, ಜಿಲ್ಲಾ ಮಟ್ಟದ ಕಚೇರಿ ಇರಬೇಕು, ಇಲ್ಲ ತಾಲೂಕು ಮಟ್ಟದ ಕಚೇರಿ ಆದರೂ ಆಗಿರಬೇಕು ಅಂತ ನಿಮ್ಗೆ ಅನ್ಸೋದು ಸಹಜ. ಆದರೆ ಇದು ಯಾವುದೂ ಅಲ್ಲ, ಇದೊಂದು ಗ್ರಾಮ ಮಟ್ಟದ ಕಚೇರಿ, ಗ್ರಾಮ ಮಟ್ಟದ ಸರ್ಕಾರಿ ಕಚೇರಿ. ಹೌದು, Sira ತಾಲೂಕಿನ ತಾವರೆಕೆರೆಯ ಗ್ರಾಮ ಪಂಚಾಯಿತಿಯ ಕಚೇರಿ ಇಷ್ಟೊಂದು ವಿನೂತನವಾಗಿದೆ. Tumkur ಜಿಲ್ಲೆಯ Sira ತಾಲೂಕಿನ ಈ ತಾವರೆಕೆರೆ ಗ್ರಾಮ ಪಂಚಾಯಿತಿ ಕಚೇರಿಯು ಚಿತ್ರದುರ್ಗ ಜಿಲ್ಲೆಯ ಗಡಿಗೆ ಹೊಂದಿಕೊಂಡಂತೆ ಇದೆ. ಅಲ್ಲದೆ ಪುಣೆ ಟು ಬೆಂಗಳೂರು ಪುಣೆ ಟು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿನಲ್ಲಿ ಇದೆ. ಈ ಗ್ರಾಮ ಪಂಚಾಯಿತಿಯ ಆವರಣ ಕೂಡ ಹಸಿರು ಹುಲ್ಲು ಹಾಸಿನಿಂದ ಸುಸಜ್ಜಿತವಾಗಿದ್ದು ನೋಡುಗರನ್ನು ಆಕರ್ಷಿಸ್ತದೆ. ಅಲ್ಲದೆ ವಾಹನಗಳ ನಿಲುಗಡೆಗೆ, ಕಾರು, ಬೈಕು ನಿಲುಗಡೆಗೆ ಒಳ್ಳೆಯ ಪಾರ್ಕಿಂಗ್ ವ್ಯವಸ್ಥೆ ಕೂಡ ವಿಶಾಲವಾಗಿದೆ. ಅಲ್ಲದೆ ಕಚೇರಿಯ ಒಳಗಡೆ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಪ್ರತ್ಯೇಕ ಚೇಂಬರು, ಪಿ ಡಿ ಒ ಪ್ರತ್ಯೇಕ ಚೇಂಬರು, ಹಾಗೆ ಸಿಬ್ಬಂದಿಗಳ ಕಾರ್ಯನಿರ್ವಹಣೆಗೆ ಪ್ರತ್ಯೇಕ ಕ್ಯಾಬಿನ್ಗಳು ಕೂಡ ಇವೆ. ಇವತ್ತಿಗೂ ಅನೇಕ ಗ್ರಾಮ ಪಂಚಾಯಿತಿ ಕಚೇರಿಗಳು ಒಳ್ಳೆ ಗೂಡಂಗಡಿ ರೀತಿ ಇರ್ತವೆ. ಸಿಬ್ಬಂದಿಗಳ ಕಾರ್ಯನಿರ್ವಹಣೆಗೆ ಸ್ಥಳಾವಕಾಶಗಳೇ ಇರೋದಿಲ್ಲ, ಇಕ್ಕಟ್ಟು ಬಿಕ್ಕಟ್ಟಿನಿಂದ ಕೂಡಿರ್ತವೆ. ಇಂಥ ಸಮಯದಲ್ಲಿ ಈ ತಾವರೆಕೆರೆ ಗ್ರಾಮ ಪಂಚಾಯಿತಿ ಇಷ್ಟೊಂದು ವಿನೂತನವಾಗಿ, ಸುಸಜ್ಜಿತವಾಗಿ, ಹೈಟೆಕ್ ಆಗಿ ಒಂದು ಗ್ರಾಮ ಪಂಚಾಯಿತಿಯ ಕಚೇರಿಯನ್ನು ನಿರ್ಮಾಣ ಮಾಡಿರುವಂಥದ್ದು ರಾಜ್ಯದಲ್ಲೇ ಒಂದು ಮಾದರಿ ಅಂತಲೂ ಕೂಡ ಹೇಳ್ಬೋದು. ಈ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿ ಸದಸ್ಯರು ಬರ್ತಾರೆ. ಈ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ಉಪಾಧ್ಯಕ್ಷರು ಹಾಗೂ ಅಧ್ಯಕ್ಷರ ವಿಶ್ವಾಸವನ್ನು ಗಳಿಸಿ ಸಹಕಾರದಿಂದ ಇಲ್ಲಿಯ ಪಿ ಡಿ ಒ ಅಂದರೆ ಅಭಿವೃದ್ಧಿ ಅಧಿಕಾರಿ ಏರೂರು ನಾಗರಾಜ್ ಅವರು ಇಂತಹ ಒಂದು ಒಳ್ಳೆಯ ವಿನೂತನವಾದಂತಹ ಸುಸಜ್ಜಿತ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ರೂವಾರಿಯಾಗಿದ್ದಾರೆ. ಇಡೀ ರಾಜ್ಯಕ್ಕೆ ಮಾದರಿಯಾಗಿರುವಂತಹ ಈ ವಿನೂತನವಾದಂತಹ ಹೈಟೆಕ್ ಆದಂತಹ ಗ್ರಾಮ ಪಂಚಾಯಿತಿ ಕಚೇರಿಯ ನಿರ್ಮಾಣಕ್ಕೆ ಕಾರಣವಾಗಿರುವಂತಹ ಏರೂರು ನಾಗರಾಜು ಅವರನ್ನು, ಅಂದರೆ ಇಲ್ಲಿಯ ಪಿ ಡಿ ಒ ಅವರನ್ನು, ಅಭಿವೃದ್ಧಿ ಅಧಿಕಾರಿ ಅವರನ್ನು ಒಮ್ಮೆ ಮಾತನಾಡಿಸೋಣ ಬನ್ನಿ.
ನಮಸ್ಕಾರ, ನಾನು ನಾಗರಾಜ್ ಅಂತೇಳಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ತಾವರೆಕೆರೆ ಗ್ರಾಮ ಪಂಚಾಯತ್. ತಾವೇನು ನೋಡ್ತಾ ಇದ್ದೀರಿ, ಇದು ಕಳೆದ ಜನವರಿನಲ್ಲಿ ಶಂಕುಸ್ಥಾಪನೆ ಆಗಿರ್ತಕ್ಕಂಥ ಕಟ್ಟಡ. ನಾವು ಈ ಕಟ್ಟಡವನ್ನು ನಮ್ಮ ಇಪ್ಪತ್ತೊಂದು ಜನ ಸದಸ್ಯರು ಒಂದು ಸಂಕಲ್ಪ ಮಾಡಿ ನಾವು ಈ ಕಟ್ಟಡನ ನಿರ್ಮಾಣ ಮಾಡಲಿಕ್ಕಾಯಿತು. ಅವರ ಸಂಕಲ್ಪದಂತೆ ನಾವು ನರೇಗಾ ಯೋಜನೆಯಲ್ಲಿ ಸುಮಾರು ಐವತ್ನಾಲ್ಕು ಲಕ್ಷನ ಬಳಸ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಏನು ಗ್ರಾಮ ಪಂಚಾಯತಿಯ ಸ್ವಂತ ಅನುದಾನಗಳು ಮತ್ತು ಹದಿನೈದನೇ ಹಣಕಾಸಿನ ಅನುದಾನಗಳಲ್ಲಿ ಒಂದಷ್ಟು ಹಣ ಬಳಸ್ಕೊಂಡು ಒಟ್ಟು ಎಪ್ಪತ್ನಾಲ್ಕು ಲಕ್ಷ ಹಣ ಖರ್ಚು ಮಾಡಿ ಸುಮಾರು ಅರವತ್ತು ಚದರ ಬಿಲ್ಡಿಂಗ್ ಇದೆ ಇದು. ಸೊ ಮೇಲ್ಗಡೆ ಸುಮಾರು ಇನ್ನೂರು ಜನ ಕುತ್ಕೊಂಡು ಮೀಟಿಂಗ್ ಮಾಡ್ತಕ್ಕಂಥ ಒಂದು ಸಭಾಭವನ ಇದೆ. ಕೆಳಗಡೆ ನಮ್ಮ ಎಲ್ಲ ಅಧಿಕಾರಿಗಳಿಗೆ, ನಮ್ಮ ಸಿಬ್ಬಂದಿಗೆ ಸುಮಾರು ಹತ್ತು ಜನ ಕುತ್ಕೊಂಡು ಕೆಲಸ ಮಾಡೋವಂಥ ಒಂದು ವ್ಯವಸ್ಥೆ ಇದೆ. ಜೊತೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರಿಗೊಂದು ಚೇಂಬರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೊಂದು ಚೇಂಬರ್ ತಾವೇನು ನೋಡ್ತಾ ಇದ್ದೀರಿ. ಅದರೊಟ್ಟಿಗೆ ಒಂದು ವಿಶೇಷವಾಗಿ ನಾವು ಇಲ್ಲಿ ಒಂದು ಏನು ವಿಡಿಯೋ ಕಾನ್ಫರೆನ್ಸ್ ಹಾಲನ್ನು ಕೂಡ ಮಾಡಿದ್ದೀವಿ. ಅದು ಕೂಡ ಬಹುಪಯೋಗಿ. ಎಲ್ಲ ಕ ನಮ್ಮ ಮೀಟಿಂಗ್ಸ್ ಕೂಡ ಈಗ ವರ್ಚುವಲ್ಲೇ ಆಗೋದ್ರಿಂದ ಅದೊಂದು ಮಾಡ್ಕೊಂಡಿದ್ದೀವಿ. ಮತ್ತು ಮುಂದ್ಗಡೆ ಕೂಡ ಚಂದ ಕಾಣಲಿ ಅಂತೇಳಿ ಒಳ್ಳೆ ಕಾಂಪೌಂಡು ಮತ್ತು ಒಂದಷ್ಟು ಹಸಿರೀಕರಣದ ಕೆಲಸಗಳನ್ನ ಮಾಡಿದ್ದೀವಿ. ಇದು ಒಟ್ಟಾರೆ ಗ್ರಾಮಾಡಳಿತ. ಈ ಗ್ರಾಮಾಡಳಿತ ಅನ್ನೋದು ಇಡೀ ಗ್ರಾಮ ಪಂಚಾಯಿತಿಯನ್ನು ಪ್ರತಿಬಿಂಬಿಸ್ತಕ್ಕಂಥ, ಪ್ರತಿನಿಧಿಸ್ತಕ್ಕಂಥ ಒಂದು ಸಂಸ್ಥೆ. ಸೊ ಆ ಸಂಸ್ಥೆ ಬಹಳ ಒಂದಿಷ್ಟು ಆಕರ್ಷಕವಾಗಿದ್ದರೆ ಆಡಳಿತವು ಕೂಡ ಸುಗಮವಾಗಿರುತ್ತೆ, ಉತ್ಸಾಹಭರಿತವಾಗಿರುತ್ತೆ ಅನ್ನೋ ಒಂದು ಆಲೋಚನೆಯಲ್ಲಿ ನಮ್ಮ ಸದಸ್ಯರುಗಳೆಲ್ಲ ಸೇರಿಕೊಂಡು, ನಮ್ಮ ಅಧ್ಯಕ್ಷರುಗಳೆಲ್ಲ ಸೇರಿಕೊಂಡು ಇದನ್ನು ನಿರ್ಮಾಣ ಮಾಡಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಈ ಕಟ್ಟಡ ತುಂಬ ಚಂದವಾಗಿ ಬಂದಿದೆ. ಇಲ್ಲಿ ಆಡಳಿತವನ್ನು ಕೂಡ ನಾವು ಬಹಳ ಸಂತೃಪ್ತಿಯಿಂದ ನಡೆಸ್ತಾ ಇದ್ದೀವಿ. ಧನ್ಯವಾದಗಳು.
ಈ ಗ್ರಾಮ ಪಂಚಾಯಿತಿ ಕಚೇರಿ ಕಟ್ಟಡದ ಒಂದು ವಿಶೇಷ ಅಂದರೆ, ಇಲ್ಲೇ ಈ ಕಚೇರಿಯ ಕಟ್ಟಡದೊಳಗೆ ಒಂದು ವಿಡಿಯೋ ಕಾನ್ಫರೆನ್ಸ್ ಹಾಲ್ ಕೂಡ ಮಾಡಿದ್ದಾರೆ. ಅಷ್ಟಲ್ಲದೆ ಇಲ್ಲಿಯ ಸದಸ್ಯರು ಕೂತು ಸಭೆಯನ್ನು ನಡೆಸಲಿಕ್ಕೆ, ಚರ್ಚೆಯನ್ನು ಮಾಡಲಿಕ್ಕೆ ಒಂದು ಪ್ರತ್ಯೇಕವಾದ ಮೇಲ್ಗಡೆ ಒಂದು ಪ್ರತ್ಯೇಕವಾದಂತಹ ಸಭಾಂಗಣ ಇದೆ. ಅಲ್ಲಿ ಇನ್ನೂರಕ್ಕೂ ಹೆಚ್ಚು ಜನ ಕೂರ್ಬೋದಾಗಿದೆ. ಇಷ್ಟೊಂದು ಚಂದವಾದಂತಹ ಒಂದು ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣದ ಬಗ್ಗೆ ಇಲ್ಲಿಯ ಸದಸ್ಯರೊಬ್ಬರು ಏನು ಹೇಳ್ತಾರೆ ಅಂತ ಮಾತಾಡ್ಸೋಣ ಬನ್ನಿ.
ಗ್ರಾಮ ಪಂಚಾಯಿತಿ ಏನು ಸುಂದರವಾಗಿ, ಗ್ರಾಮ ಪಂಚಾಯಿತಿ ಕಟ್ಟಡ ಏನು ಸುಂದರವಾಗಿ ಗೊಳಿಸ್ತೀವೋ ಅದೇ ಥರನೇ ಗ್ರಾಮ ಪಂಚಾಯಿತಿ ಬರುವಂಥ ಎಲ್ಲ ಹಳ್ಳಿಗಳಿಗೂ ಸುಸಜ್ಜಿತವಾಗಿ ಏನು ಮೂಲಭೂತ ಸೌಕರ್ಯಗಳು ಕೊಡಬೇಕು ಅದನ್ನೆಲ್ಲ ಕೊಡೋಕ್ಕೆ ನಾವು ತಯಾರಿದ್ದೀವಿ. ತುಂಬ ಧನ್ಯವಾದಗಳು.
ಇಷ್ಟೊಂದು ಸುಸಜ್ಜಿತವಾದ ಈ ಗ್ರಾಮ ಪಂಚಾಯಿತಿ ಕಟ್ಟಡ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನೀವಿನ್ನೂ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ.